ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ಇವತ್ತು ನೋಡಿಕೊಳ್ಳುವ. ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ವಿಚಾರಗಳನ್ನು, ಮುಖ್ಯವಾದ ಪ್ರಶ್ನೆಯನ್ನು ಕೂಡ ನಾವು ನೋಡಿಕೊಳ್ಳುವ. ಬ್ಲಾಕ್ ಎರಡರಲ್ಲಿ ನಾವು ಈಗಾಗಲೇ ಲೋಕಸಭೆಯ ಅಧಿಕಾರ, ರಚನೆ ಕಾರ್ಯಗಳು, ರಾಜ್ಯಸಭೆಯ ರಚನೆ ಕಾರ್ಯಗಳನ್ನು ಇವತ್ತು ನೋಡಿಕೊಳ್ಳುವ. ಲೋಕಸಭೆಯ ರಚನಾ ಕಾರ್ಯಗಳನ್ನು ನಾವು ಹಳೆಯ ವಿಡಿಯೋದಲ್ಲಿ, ಕಳೆದ ವಿಡಿಯೋದಲ್ಲಿ ನಾನು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿಸಿದ್ದೆ. ಇವತ್ತು ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆಯ ಬಗ್ಗೆ ತಿಳ್ಕೊಳ್ಳುವ. ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ ಕೂಡ ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ರಾಜ್ಯಸಭೆಯ ರಚನೆಯನ್ನು ಮಾಡುವಂಥದ್ದು ಹೇಗೆ? ರಾಜ್ಯಸಭೆಯು ಭಾರತದ ಸಂಸತ್ತಿನ ಮೇಲ್ಮನೆ. ಕೆಳಮನೆ ಯಾವುದು? ಲೋಕಸಭೆಯು ಸಂಸತ್ತಿನ ಕೆಳಮನೆ. ಸಂಸತ್ತಿನ ಮೇಲ್ಮನೆ ಅಂದರೆ ರಾಜ್ಯಸಭೆ. ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟಿರಬೇಕು? ಇನ್ನೂರ ಐವತ್ತು ಕ್ಕಿಂತ ಹೆಚ್ಚಿರಬಾರದು. ಇದರಲ್ಲಿ ಇನ್ನೂರ ಮೂವತ್ತ ಎಂಟು ಸದಸ್ಯರು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರತಿನಿಧಿಸುತ್ತಾರೆ. ಉಳಿದ ಹನ್ನೆರಡು ಸದಸ್ಯರನ್ನು ರಾಷ್ಟ್ರಪತಿಯು ನೇಮಕ ಮಾಡುವಂಥದ್ದು, ನಾಮಕರಣ ಮಾಡುತ್ತಾರೆ. ಇನ್ನೂರ ನಲವತ್ತೈದು ಸದಸ್ಯರನ್ನು ಈಗ ಪ್ರಸ್ತುತ ರಾಜ್ಯಸಭೆಯಲ್ಲಿ ಇನ್ನೂರ ನಲವತ್ತೈದು ಸದಸ್ಯರನ್ನು ಹೊಂದಿದೆ. ಇದರಲ್ಲಿ ಇನ್ನೂರ ಇಪ್ಪತ್ತ ಒಂಬತ್ತು ಸದಸ್ಯರು ರಾಜ್ಯಗಳನ್ನು ಪ್ರತಿನಿಧಿಸ್ತಾರೆ, ನಾಲ್ಕು ಸದಸ್ಯರು ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರತಿನಿಧಿಸ್ತಾರೆ. ಹನ್ನೆರಡು ಸದಸ್ಯರನ್ನು ರಾಷ್ಟ್ರಪತಿಯು ನಾಮಕರಣ ಮಾಡ್ತಾರೆ. ಇನ್ನು ಅರ್ಹತೆ ಏನು? ರಾಜ್ಯಸಭೆಗೆ ಒಬ್ಬ ಸದಸ್ಯನಾಗಬೇಕು ಅಂತಾದರೆ ಈಗ ನಾವೆಲ್ಲರೂ ಯಾರು ಬೇಕಾದರೂ ಕೂಡ ರಾಜ್ಯಸಭೆಯ ಸದಸ್ಯರಾಗ್ಬೋ ಆಗ್ ಆಗ್ಬೋದು. ಆದರೆ ಅದಕ್ಕೆ ಕೆಲವೊಂದು ಅರ್ಹತೆಗಳಿರ್ತದೆ. ಒಂದು, ಭಾರತದ ಪ್ರಜೆಯಾಗಿರಬೇಕು, ಮೂವತ್ತು ವರ್ಷ ವಯಸ್ಸಾಗಿರಬೇಕು, ಸಂಸತ್ತು ಗೊತ್ತುಪಡಿಸಿದ ಇತರ ಅರ್ಹತೆಗಳನ್ನು ಹೊಂದಿರಬೇಕು. ಸಾವಿರದ ಒಂಬೈನೂರ ಐವತ್ತೊಂದರ ಪ್ರಜಾಪ್ರತಿನಿಧಿ ಕಾಯ್ದೆಯ ಪ್ರಕಾರ ಸಂಬಂಧ ಸಂಬಂಧಪಟ್ಟಂಥ ರಾಜ್ಯದ ಲೋಕಸಭಾ ಕ್ಷೇತ್ರದ ಮತದಾರನಾಗಿರಬೇಕು. ಲೋಕಸಭೆಯ ಸದಸ್ಯರಿಗೆ ಗೊತ್ತುಪಡಿಸಿದ ಅರ್ಹ ಅನರ್ಹತೆಗಳು ರಾಜ್ಯಸಭೆಯ ಸದಸ್ಯರಿಗೂ ಅನ್ವಯವಾಗುವಂಥದ್ದು. ಇವುಗಳೆಲ್ಲ ಕೂಡ ರಾಜ್ಯಸಭೆಯ ಸದಸ್ಯರಾಗಲಿಕ್ಕೆ ನಮಗೆ ಬೇಕಾಗಿರುವಂತಹ ಅರ್ಹತೆಗಳು. ಇನ್ನು ಚುನಾವಣೆಯ ವಿಧಾನ ಹೇಗೆ? ರಾಜ್ಯಸಭೆಯ ಸದಸ್ಯರನ್ನು ರಾಜ್ಯ ವಿಧಾನಸಭೆಗಳ ಸದಸ್ಯರು ಚುನಾವಣೆಯನ್ನು ಮಾಡ್ತಾರೆ. ರಾಜ್ಯಸಭೆಯಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ ಆಯಾ ರಾಜ್ಯಗಳ ಜನಸಂಖ್ಯೆಗೆ ಅನುಗುಣವಾಗಿರುವುದರಿಂದ ರಾಜ್ಯದಿಂದ ರಾಜ್ಯಕ್ಕೆ ಅದು ಭಿನ್ನವಾಗಿರ್ತದೆ. ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳನ್ನು ಸಂಸತ್ತು ಸೂಚಿಸಿದ ರೀತಿಯಲ್ಲಿ ಚುನಾಯಿಸಲಾಗ್ತದೆ. ಏಳು ಕೇಂದ್ರಾಡಳಿತ ಪ್ರದೇಶ ಪೈಕಿ ಎರಡು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅಂದರೆ ದೆಹಲಿ ಮತ್ತು ಪಾಂಡಿಚೇರಿಗೆ ಮಾತ್ರ ರಾಜ್ಯಸಭೆಯಲ್ಲಿ ಪ್ರಾತಿನಿಧ್ಯ ಕೊಡಲಾಗಿರುವಂಥದ್ದು. ಐದು ಕೇಂದ್ರಾಡಳಿತ ಪ್ರದೇಶಗಳ ಜನಸಂಖ್ಯೆ ಅತ್ಯಂತ ಕಡಿಮೆಯಾಗಿರುವುದರಿಂದ ಅವುಗಳಿಗೆ ರಾಜ್ಯಸಭೆಯಲ್ಲಿ ಪ್ರಾತಿನಿಧ್ಯವಿಲ್ಲ. ಹನ್ನೆರಡು ಸದಸ್ಯರನ್ನು ರಾಷ್ಟ್ರಪತಿಯವರು ಸಾಹಿತ್ಯ, ಕಲೆ, ವಿಜ್ಞಾನ, ಸಮಾಜ ಸೇವೆ ಮುಂತಾದ ಕ್ಷೇತ್ರಗಳಲ್ಲಿ ವಿಶೇಷ ಜ್ಞಾನ ಅಥವಾ ಅನುಭವ ಪಡೆದವರನ್ನು ನಾಮಕರಣ ಮಾಡ್ತಾರೆ. ನಾಮಕರಣ ಮಾಡುವಂಥದ್ದು ಅಂದರೆ ನೇಮಕ ಮಾಡುವಂಥದ್ದು. ಇಲ್ಲಿ ಅಧಿಕಾರ ಅವಧಿ, ರಾಜ್ಯಸಭೆಯ ಸದಸ್ಯರಾಗಲಿಕ್ಕೆ ಏನು ಅಧಿಕಾರದ ಅವಧಿ? ರಾಜ್ಯಸಭೆ ಎನ್ನುವಂಥದ್ದು ಶಾಶ್ವತವಾದ ಸದನ, ಇದನ್ನು ವಿಸರ್ಜಿಸುವಂತಿಲ್ಲ. ಸಂವಿಧಾನವು ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿಯನ್ನು ಗೊತ್ತುಪಡಿಸಿಲ್ಲ, ಇಷ್ಟೇ ಅವಧಿ ಅಂತ ಹೇಳಲಿಲ್ಲ. ಅದು ಶಾಶ್ವತವಾದ ಒಂದು ಸದನ. ಅವರ ಅವಧಿಯನ್ನು ನಿರ್ಧರಿಸುವ ಅಧಿಕಾರವನ್ನು ಸಂಸತ್ತು ಹೊಂದಿರ್ತದೆ. ಆ ಪ್ರಕಾರ ಸಂಸತ್ತು ಸಾವಿರದ ಒಂಬೈನೂರ ಐವತ್ತೊಂದರ ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಮೂಲಕ ರಾಜ್ಯಸಭೆಯ ಸದಸ್ಯರ ಅವಧಿಯನ್ನು ಆರು ವರ್ಷಕ್ಕೆ ಗೊತ್ತುಪಡಿಸಿದೆ. ಹೀಗಾಗಿ ರಾಜ್ಯಸಭೆಗೆ ಚುನಾಯಿತರಾದ ಸದಸ್ಯರು ಆರು ವರ್ಷಗಳವರೆಗೆ ಸದಸ್ಯರಾಗಿರ್ತಾರೆ. ಆದರೆ ಮೂರನೇ ಒಂದರಷ್ಟು ಎರಡು ವರ್ಷಕ್ಕೊಮ್ಮೆ ನಿವೃತ್ತರಾಗ್ತಾರೆ. ಅವರ ಸ್ಥಾನಗಳಿಗೆ ಮೂರನೇ ಒಂದರಷ್ಟು ಸದಸ್ಯರು ಆಯ್ಕೆ ಕೂಡ ಆಗ್ತಾರೆ. ಇನ್ನು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ಹೇಳಿರುವಂತೆ ಒಂದು ಆಡಳಿತ, ಒಂದು ರಾಜಕೀಯ ಅಂತ ಬಂದ ತಕ್ಷಣ ಅದರಲ್ಲಿರುವಂತಹ ಅಧಿಕಾರಗಳು ಯಾವತ್ತೂ ಒಂದೇ ರೀತಿಯ ಅಧಿಕಾರಗಳು, ಅವರವರ ಹುದ್ದೆಗೆ ತಕ್ಕಂತೆ ಬದಲಾವಣೆಗಳಿರ್ತದೆ ಅಷ್ಟೇ ಹೊರತು ಎಲ್ಲ ರೀತಿಯ ಶಾಸನೀಯ ಅಧಿಕಾರ, ಕಾರ್ಯಾಂಗೀಯ ಅಧಿಕಾರ, ಹಣಕಾಸಿನ ಅಧಿಕಾರ ಇವಿಷ್ಟು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಶಾಸನೀಯ ಅಧಿಕಾರಗಳೇನಿರ್ತದೆ ರಾಜ್ಯಸಭೆಯ ಅಧಿಕಾರಿಗಳಿಗೆ? ಸಾಮಾನ್ಯ ಶಾಸನ ರಚನೆಯಲ್ಲಿ ರಾಜ್ಯಸಭೆಯ ಅಧಿಕಾರ ಲೋಕಸಭೆಯ ಅಧಿಕಾರದಷ್ಟೇ ಇರುವುದು. ಲೋ ಲೋಕಸಭೆಯಲ್ಲಿ ನಾವೇನು ಕಲ್ತಿರ್ತೇವೆ, ಲೋಕಸಭೆಯಲ್ಲಿರುವ ಸದಸ್ಯರಿಗೆ ಏನೆಲ್ಲ ಒಂದು ಕೆಲಸಗಳಿದೆ ಅದೇ ರೀತಿಯಲ್ಲಿ ಕೂಡ ರಾಜ್ಯಸಭೆಯ ಸದಸ್ಯರಿಗೂ ಕೂಡ ಇರುವಂಥ ಅಧಿಕಾರ. ಅವೆರಡು ಸಮಾನ ಅಧಿಕಾರ ಹೊಂದಿವೆ. ಯಾವುದೇ ಸಾಮಾನ್ಯ ಮಸೂದೆಯನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಕೂಡ ಮಂಡಿಸ್ಬೋದು. ಉಭಯ ಸದನಗಳು ಒಪ್ಪಿದ ನಂತರವೇ ಮಸೂದೆಯು ಶಾಸನವಾಗ್ತದೆ. ಲೋಕಸಭೆಯಿಂದ ಬಂದ ಮಸೂದೆಗಳಿಗೆ ರಾಜ್ಯಸಭೆ ತಿದ್ದುಪಡಿಗಳನ್ನು ಸೂಚಿಸ್ಬೋದು, ಇಲ್ಲವೇ ಅದನ್ನು ತಿರಸ್ಕರಿಸ್ಬೋದು. ರಾಜ್ಯಸಭೆಯ ಮಸೂದೆಯನ್ನು ತಾನು ಇಚ್ಛಿಸಿದಲ್ಲಿ ಆರು ತಿಂಗಳವರೆಗೆ ತಡೆಹಿಡಿಯಬಹುದು. ಒಟ್ಟಿನಲ್ಲಿ ಸಾಮಾನ್ಯ ಮಸೂದೆಗಳು ಕಾಯ್ದೆಗಳಾಗಬೇಕಾದರೆ ರಾಜ್ಯಸಭೆ ಮತ್ತು ಲೋಕಸಭೆಗಳೆರಡರಿಂದ ಕೂಡ ಅಂಗೀಕೃತವಾಗಿರಬೇಕು. ಇನ್ನು ಕಾರ್ಯಾಂಗೀಯ ಅಧಿಕಾರ.
ರಾಜ್ಯಸಭೆಗೆ ಸೀಮಿತ ಕಾರ್ಯಾಂಗೀಯ ಅಧಿಕಾರ ಇರುವಂಥದ್ದು. ರಾಜ್ಯಸಭೆಗೆ ಮಂತ್ರಿಮಂಡಲದಲ್ಲಿ ಮಣ್ ಮಂತ್ರಿಮಂಡಲದಲ್ಲಿ ಅವಿಶ್ವಾಸ ವ್ಯಕ್ತಪಡಿಸಿ ಅದನ್ನು ವಜಾ ಮಾಡುವ ಅಧಿಕಾರವಿಲ್ಲ. ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸವನ್ನು ಹೊಂದಿರುವವರೆಗೂ ಅಧಿಕಾರದಲ್ಲಿರ್ತದೆ. ಆದರೂ ರಾಜ್ಯಸಭೆಯು ಸರಕಾರದ ನೀತಿಯನ್ನು ಚರ್ಚಿಸಬಹುದು ಹಾಗೂ ಮಂತ್ರಿಗಳಿಂದ ಪ್ರಶ್ನೆಗಳ ಮೂಲಕ ತಮಗೆ ಬೇಕಾದ ಮಾಹಿತಿಯನ್ನು ಕೂಡ ಪಡ್ಕೊಳ್ಳುವಂಥ ಅಧಿಕಾರ ಇದೆ. ಇನ್ನು ಹಣಕಾಸಿನ ಅಧಿಕಾರ ನೋಡಿದರೆ, ಹಣಕಾಸಿನ ವಿಚಾರದಲ್ಲಿ ರಾಜ್ಯಸಭೆಗೆ ಲೋಕಸಭೆಗಿಂತಲೂ ಕಡಿಮೆ ಅಧಿಕಾರ. ಈಗ ಲೋಕಸಭೆಗೆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಸ್ಥಾನ, ಆದರೆ ಈ ಒಂದು ರಾಜ್ಯಸಭೆಗೆ ಲೋಕಸಭೆಗಿಂತಲೂ ಕಡಿಮೆ ಅಧಿಕಾರವಿರುವಂಥದ್ದು. ಹಣಕಾಸಿನ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಬೇಕು, ರಾಜ್ಯಸಭೆಯಲ್ಲಿ ಮಂಡಿಸಲಿಕ್ಕಿಲ್ಲ. ರಾಜ್ಯಸಭೆಗೆ ಆ ಅಧಿಕಾರವಿಲ್ಲ. ಹಣಕಾಸಿನ ಮಸೂದೆ ಲೋಕಸಭೆಯಲ್ಲಿ ಪಾಸಾದ ನಂತರ ರಾಜ್ಯಸಭೆಗೆ ಕಳಿಸಲಾಗ್ತದೆ. ರಾಜ್ಯಸಭೆಯು ಹದಿನಾಲ್ಕು ದಿನಗಳ ಒಳಗಾಗಿ ತನ್ನ ಅನುಮೋದನೆ ಅಥವಾ ತಿದ್ದುಪಡಿಗಳ ತಿದ್ದುಪಡಿಗಳನ್ನು ಮಾಡಿ ಲೋ ಲೋಕಸಭೆಗೆ ಕಳಿಸಬೇಕು. ರಾಜ್ಯಸಭೆ ಸೂಚಿಸಿದ್ದ ತಿದ್ದುಪಡಿಗಳನ್ನು ಲೋಕಸಭೆ ಒಪ್ಪಬಹುದು, ಇಲ್ಲವೇ ತಿರಸ್ಕರಿಸಬಹುದು. ಹದಿನಾಲ್ಕು ದಿನಗಳ ಒಳಗಾಗಿ ರಾಜ್ಯಸಭೆ ಮಸೂದೆಯನ್ನು ಲೋಕಸಭೆಗೆ ಹಿಂದಿರುಗಿಸದಿದ್ದಲ್ಲಿ ಆ ಮಸೂದೆಯನ್ನು ಲೋಕಸಭೆಯು ಎರಡು ಸದನಗಳಿಂದ ಒಪ್ಪಿಗೆ ಪಡೆದಿದೆ ಎಂದು ಪರಿಗಣಿಸುತ್ತದೆ. ರಾಜ್ಯಸಭೆಯು ಹಣಕಾಸಿನ ಮಸೂದೆಯನ್ನು ಕೇವಲ ಹದಿನಾಲ್ಕು ದಿನಗಳವರೆಗೆ ತಡೆಹಿಡಿಯಬಹುದು. ಹಣಕಾಸಿನ ಮಸೂದೆಯ ವಿಷಯದಲ್ಲಿ ಉಭಯ ಸದನಗಳ ನಡುವೆ ಒಮ್ಮತ ಬರದಿದ್ದಾಗ ಜಂಟಿ ಅಧಿವೇಶನ ಕರೆಯುವ ಅವಕಾಶ ಇರುವುದಿಲ್ಲ. ಹೀಗೆ ಹಣಕಾಸಿನ ವಿಚಾರದಲ್ಲಿ ರಾಜ್ಯಸಭೆಗೆ ಯಾವ ನಿಯಂತ್ರಣ ಕೂಡ ಇಲ್ಲವಾಗಿದೆ. ಇದು ಹಣಕಾಸಿನ ಅಧಿಕಾರದಲ್ಲಿ ಕಾಣುವಂಥದ್ದು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಇವಿಷ್ಟು ನಾವು ನೋಡಿದರೆ ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ, ಅದರ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಸಭೆ ಅಂತ ಕೇಳಿದ ತಕ್ಷಣ ಅದರ ಎಲ್ಲ ವಿಚಾರಗಳನ್ನು ನಾವು ಬರಿತಾ ಹೋಗಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಧನ್ಯವಾದಗಳು.